ಜೋರಾದ ಚಪ್ಪಾಳೆಯೊಂದಿಗೆ ಇದೀಗ Nanu matthu gunda part two ಸಿನಿಮಾದ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನ ನಮ್ಮ ಮುಖ್ಯ ಅತಿಥಿ ಅಭ್ಯಾಗತರೆಲ್ಲರೂ ನೀಡ್ತಾ ಇದ್ದಾರೆ.
ಮಂಜಣ್ಣ, ನಿನ್ ತಲೆ ಬರ್ತಾ ಇದೆ.
ಸಿಂಬಾ ಅಂಡ್ ಬಂಚಿ ಜಾಯಿನ್ ಆಗ್ತಾ ಇದ್ದಾರೆ.
ಮೋಕ್ಷಣ ಅಂತ ಮೋಕ್ಷಣ ಅಂತ ಇದು.
ಮೋಕ್ಷಣ ಮೊನ್ನಣ ಸ್ವಲ್ಪ ಅದ.
ನಾನು ಮತ್ತು ಗುಂಡದಲ್ಲಿ ನಾಯಿನ ಎಷ್ಟು ಪ್ರೀತಿ ಮಾಡ್ತಾರೋ ನನ್ನ ಕ್ಯಾರೆಕ್ಟರ್ ನಾಯಿ ನನ್ನ ಮಗ ಅಂತ ಬೈಕೊಳ್ಳುವಂತ ಕ್ಯಾರೆಕ್ಟರ್ ಅಂತ. ಪಾರ್ಟ್ ಟೂ ನಲ್ಲಿ ಅದು ಕ್ಯಾರಿ ಮಾಡಿದ್ದು ನನಗೆ ಬಹಳ ಖುಷಿ ಆಯ್ತು. ಸೊ ಫಸ್ಟ್ ಪಾರ್ಟ್ ಮಾಡಿರ್ತಕ್ಕಂಥ ಶ್ರೀನಿವಾಸ್ ತಿಮ್ಮಯ್ಯ ಸರ್ ಅದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ರು. ಸೊ ಅಲ್ಲಿ ನೀವೆಲ್ಲರೂ ನೋಡಿರೋ ಹಾಗೆ ಶಿವರಾಜ್ ಕೇರ್ಪೇಟೆ ಅವರು ಮುಖ್ಯ ಭೂಮಿಕೆಯಲ್ಲಿದ್ರು. ಅವ್ರ ಜೊತೆಗೆ ನಾನು ಫ್ರೆಂಡ್ ಆಗಿ ಮಾಡಿದ್ದೆ. ನನಗೆ ಬಹಳ ಖುಷಿ ಕೊಟ್ಟಂತ ವಿಚಾರ ಏನಂತಂದ್ರೆ, ನಾವು ಬೇರೆ ಎಲ್ಲಿ ಎಲ್ಲಿ ಹೋದ್ರು ಕೂಡ ನನಗೆ ಕೆ ಜಿ ಎಫ್ ಅಲ್ಲಿ ಮಾಡಿದಿರಲ್ವಾ, ಕೆ ಜಿ ಎಫ್ ಅಲ್ಲಿ ಮಾಡಿದಿರಲ್ವಾ ಅಂತಿರ್ತಾರೆ. ಅದೇ ತರ ನಾನು ಮತ್ತು ಗುಂಡದಲ್ಲಿ ಮಾಡಿದಿರಲ್ವಾ, ನಾನು ಮತ್ತು ಗುಂಡದಲ್ಲಿ ಮಾಡಿದಿರಲ್ವಾ ಅಂತ ಮಕ್ಕಳು ಕೇಳೋರು ನನಗೆ ತುಂಬಾ ಮಕ್ಕಳು. ಯಾಕಂದ್ರೆ ಟಿವಿಯಲ್ಲಿ ಪದೇ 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 ಟೆಲಿಕಾಸ್ಟ್ ಆಗಿದ್ದು ಎಲ್ಲ ಮನೆ ಮನೆಗೂ ತಲುಪಿರೋದ್ರಿಂದ ನಾನು ಮತ್ತು ಗುಂಡ ನೋಡಿದಿರಲ್ವಾ, ನಾನು ಮತ್ತು ಗುಂಡ ನೋಡಿದಿರಲ್ವಾ ಅಂತ ಕೇಳಿ ತುಂಬಾ ಇಷ್ಟಪಡೋರು. ನಾನು ಈ ಈ ಸಲ ಇದು ಶುರುವಾದಾಗ ಹೋದಾಗೆಲ್ಲ ಹೌದು ನಾನು ಮತ್ತು ಗುಂಡ ಟೂ ಬರುತ್ತೆ ನೋಡಿ ಅಂದಾಗೆಲ್ಲ ಎಲ್ಲ ಎಕ್ಸೈಟ್ಮೆಂಟ್ ಹೆಂಗ್ ತೋರಿಸೋರು ಅಂದ್ರೆ ನಿಜವಾಗ್ಲೂ ಖುಷಿ ಆಗೋದು. ಅಂದ್ರೆ ಅಲ್ಲೊಂದು ನಂಬಿಕೆ ಬಂತು ನಮ್ಗೆ, ಅಂದ್ರೆ ಇದು ಪಾರ್ಟ್ ಟೂ ಬಂದ್ರು ಕೂಡ ಜನ ನೋಡುವಂತ ಮನಸ್ಥಿತಿಯಲ್ಲಿ ಇದ್ದಾರೆ ಅನ್ನೋ ಒಂದು ನಂಬಿಕೆ ಬಂತು. ಹಾಗಾಗಿ ಇದು ಪಾರ್ಟ್ ಟೂ ನಲ್ಲಿ ಕೂಡ ಆ ಪಾತ್ರ ನನಗೆ ಕ್ಯಾರಿ ಆಗೋದು ಬಹಳ ಖುಷಿ ಕೊಟ್ಟಿರ್ತಕ್ಕಂಥ ವಿಚಾರ. ಆ, ಇಲ್ಲಿ ಪಾರ್ಟ್ ಟೂ ನಲ್ಲಿ ನಾನು ಮತ್ತೆ ನಮ್ಮ ಕಾಮಿಡಿ ಕಿಲಾಡಿ ನಯನ ಅವರು ಗಂಡ ಹೆಂಡತಿಯಾಗಿ ಮಾಡಿದೀವಿ. ಸೊ ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ರಘು ಹಾಸನ್ ಸರ್. ಇಲ್ಲಿ ನೀವು ನಮ್ಮ ನೋಡಿದ ತಕ್ಷಣ ಎಲ್ಲರೂ ಕಾಮಿಡಿನ ಕಾಮಿಡಿ ಪಾತ್ರನ ಅಂತ ಕೇಳ್ತಾರೆ. ಇಲ್ಲಿ ತುಂಬಾ ಎಮೋಷನಲ್ ಟಚ್ ಇರ್ತಕ್ಕಂಥದ್ದು. ಯಾಕಂದ್ರೆ ಆ ನಮ್ಮ ಶೈಲಜಾ ಮೇಡಮ್ ಅವರು ಇಡೀ ಪ್ಯಾನ್ ಇಂಡಿಯಾ ಸ್ಟಾರ್ನ ಗುರುತಿಸಿದ್ರೆ, ಇದರಲ್ಲಿ ಪ್ಯಾನ್ ವರ್ಲ್ಡ್ ಸ್ಟಾರ್ ಇದ್ದಾರೆ. ಅಂದ್ರೆ ನಮ್ಮ ಡಾಗ್ ಎಲ್ಲೋದ್ರೂ ಅದನ್ನ ಪ್ರೀತಿ, ಪ್ರಪಂಚದಾದ್ಯಂತ ಎಲ್ಲೋದ್ರೂ ಅದನ್ನ ಪ್ರೀತಿ ಮಾಡ್ತಕ್ಕಂಥ ಜನ ಇರೋದ್ರಿಂದ, ಎಲ್ರಿಗೂ ಆಪ್ಟ ಆಗ್ತಕ್ಕಂಥ ಕತೆ ಇರೋದ್ರಿಂದ ಅಲ್ಲಿ ನನಗೆ ಎಮೋಷನಲಿ ಟಚ್ ವೈಯಕ್ತಿಕವಾಗಿ ಜೊತೆಗೆ ಕ್ಯಾರೆಕ್ಟರ್ ಕೂಡ ಎಮೋಷನಲಿ ಟಚ್ ಆಯ್ತು. ಹಾಗಾಗಿ ಈ ಸಿನಿಮಾ ನನಗೆ ತುಂಬಾ ಆಪ್ತವಾಗಿದೆ. ನಾನು ಕೂಡ ಕಾಯ್ತಾ ಇದ್ದೀನಿ ಯಾವಾಗ ಬರುತ್ತೆ ಅಂತ. ಜೊತೆಗೆ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಸೊ ಹಾಗಾಗಿ ಈ ಸಿನಿಮಾದ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ. ನಾನು ಇಡೀ ಸಿನಿಮಾ ನೋಡಿಲ್ಲ, ನಾನು ಮಾಡಿರೋ ಒಂದು ಪಾತ್ರದ ಇದು ಏನಿದೆ ಅದು ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ವರ್ಕ್ ಆಗಿದೆ, ಇಡೀ ಸಿನಿಮಾನೇ ಹಾಗೆ ವರ್ಕ್ ಆಗಿ ಈ ಪಾರ್ಟ್ ಒನ್ ಹೇಗೆ ಮಕ್ಕಳೆಲ್ಲ ಕೇಳ್ತಿದ್ರಲ್ಲ ಹೋದ್ ಕಡೆ ಎಲ್ಲ, ಪಾರ್ಟ್ ಒನ್ ಅಲ್ಲಿ ನೀವು ಮಾಡಿದ್ರೆ Nanu matthu gunda ಇಷ್ಟ ಆಯ್ತು, Nanu matthu gunda two ಕೂಡ ಅದೇ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇವಾಗ ಕರ್ನಾಟಕದಾದ್ಯಂತ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಇದು ಬೆಳಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಹಾಗಾಗಿ ಆ ಪಾರ್ಟ್ ಆಗಿರೋದ್ರಿಂದ ನನಗೂ ಕೂಡ ತುಂಬಾ ಖುಷಿ ಇದೆ. ಹಾಗೆ ರಾಕೇಶ್ ಮತ್ತೆ ರಚನಾ ಅವರು ಈ ಸಿನಿಮಾದಲ್ಲಿ ಒಂದು ಪಾರ್ಟ್ ಆಗಿರೋದು ಅದು ಒಂದು ಹೈಲೈಟ್ ಅನ್ಕೋತೀನಿ. ಯಾಕಂದ್ರೆ ಕೆ ಆರ್ ಪೇಟೆ ಅವರು ಅಷ್ಟೇ ಆ- ಆಪ್ತವಾಗಿದ್ರು ಸಿನಿಮಾದಲ್ಲಿ ಫಸ್ಟ್ ಪಾರ್ಟ್ ಅಲ್ಲಿ. ಈ ಸಿನಿಮಾದಲ್ಲಿ ಅವರಿಬ್ರು ಇನ್ನೂ ಮುದ್ದು ಮುದ್ದಾಗಿ ಕಾಣೋದ್ರಿಂದ ಹೀರೋ ಹೀರೋಯಿನ್ ಆಗಿ ಸೊ ಇನ್ನೇ ಆಪ್ತ ಆಗುತ್ತೆ. ಅವ್ರ ಹೆಸರಲ್ಲೇ ಇದೆ ರಾ ರಾ ಅಂತ, ರಾಕೇಶ ರಚನಾ ಅಂತ ಹೇಳಿ. ಹಾಗಾಗಿ ಜನ ಅವರು ಹೆಸರೇ ಕರೀತಾ ಇದ್ದಾರೆ, ಜನಗಳು ಬರ್ತಾರೆ ಅನ್ನೋ ನಂಬಿಕೆ ಇದೆ. ಆ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಅಭಾ- ಅಗಾಧವಾದ ನಂಬಿಕೆ ನನಗಿದೆ. Thank you.
Nanu matthu Gunda part one ಅಲ್ಲಿ ಆ, ನಾನು ಆಕ್ಟ್ ಮಾಡಿರ್ಲಿಲ್ಲ. ಪಾರ್ಟ್ ಟೂ ಅಲ್ಲಿ ಒಂದು ಪಾತ್ರ ನಿಭಾಯಿಸಿದ್ದೀನಿ. ಆ, Raghu sir, thank you so much ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ಜೊತೆಗೆ ನಾ ಫಸ್ಟ್ ಟೈಮು ಸಾಧು ಸರ್ ಕಾಂಬಿನೇಷನ್ ಅಲ್ಲಿ ನಾನು ವರ್ಕ್ ಮಾಡಿರೋದು. ಆ, ಬಹಳ ಎಂಜಾಯ್ ಮಾಡಿದ್ದೀನಿ ಆ, ಪಾತ್ರ ಜೊತೆಗೆ. ನೀವು ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಂಬಿದೀನಿ ಕೂಡ. ಆ, ರಾಕೇಶ್ ಅಡಿಗ ಅವ್ರ ಜೊತೆ ಮೊದಲನೇ ಸಿನಿಮಾ, ಎರಡನೇ ಸಿನಿಮಾ ಇವ್ರ ಜೊತೆಯಲ್ಲೇ ಮಾಡ್ತಾ ಇದ್ದೀವಿ. ರಚನೆ ಅವ್ರ ಜೊತೆ ಇದು ಎರಡನೇ ಸಿನಿಮಾ. ಲವ್ ತ್ರೀ ಸಿಕ್ಸ್ಟಿ ಒಟ್ಟಿಗೆ ಮಾಡಿದ್ವಿ ಮೇಡಮ್. ನಿಮ್ಗೂ ಕೂಡ ಆಲ್ the best sir, ನಿಮ್ಗೂ ಕೂಡ ಆಲ್ the best. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರ ಮುದ್ ಮುದ್ದಾಗಿ. ಆ, ನಿಮ್ಮಿಬ್ಬರಿಗಿಂತಲೂ ಗುಂಡ ಇನ್ನೂ ಮಸ್ತಾಗಿ ಕಾಣ್ತಾ ಇದ್ದಾನೆ. ಅವನಿಗೂ ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಆ, ನನಗೂ ಒಳ್ಳೇದಾಗ್ಲಿ. Thank you so much and all the best.
ನಾನು ಇದರಲ್ಲಿ ಒಂದು ತಮಿಳುನಾಡು ಊಟಿಯಲ್ಲಿ ನಡೆಯುವ ಒಂದು ಪೊಲೀಸ್ ಪಾತ್ರ ಕೊಟ್ಟರು. ಅದರಲ್ಲಿ ನೈಂಟಿ ಪರ್ಸೆಂಟ್ ಕನ್ನಡನೇ ಮಾತಾಡಿದ್ದೀನಿ. ಕನ್ನಡದಲ್ಲಿ ಚೆನ್ನಾಗಿ ಬಂದಿದೆ. ಆ ಪೊಲೀಸ್ ಸ್ಟೇಷನ್ ಸೀನು ಪಾವಗಡ ಮಂಜು ಅವ್ರ ಜೊತೆ, ಅವ್ರ ಇನ್ಸ್ಪೆಕ್ಟ್ರು, ನಾನು ಕಾನ್ಸ್ಟೇಬಲ್. ಭಾಳ ಚೆನ್ನಾಗಿ ಬಂದಿದೆ. ಹೀರೋ ಜೊತೆನೂ ಒಳ್ಳೆ ಸೀನ್ ಇತ್ತು ಒಂದು. ಅವ್ರು ಹೇಳಿದ್ದೆ ಡೈಲಾಗ್ ರಿಪೀಟ್ ಮಾಡ್ತಾನೆ ಇರ್ತಾರೆ, ಆ ಥರ ಸೀನು. ಕಾಮಿಡಿ ಎಲ್ಲ ಭಾಳ ಚೆನ್ನಾಗಿ ಬಂದಿದೆ. ಆ, ನೋಡೋಣ, ದೇವರು ಒಳ್ಳೆ ಆಶೀರ್ವಾದ ಮಾಡಿ ಆ, ಗುಂಡ ಮತ್ತು Nanu matthu gunda ಪಾರ್ಟ್ ಟು ಸಕ್ಸಸ್ ಆಗ್ಬೇಕಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತ ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ಕಾರ. ಸಾರಿ, ಸ್ವಲ್ಪ ಲೇಟ್ ಆಯ್ತು ಬರೋದಕ್ಕೆ. ಆ, ಇನ್ ಮುಂದೆ ಆಗಲ್ಲ, ಮುಂಚೆ ಆಗಿಲ್ಲ, ಇನ್ ಮುಂದೆ ಆಗಲ್ಲ, ಕ್ಷಮಿಸ್ಬಿಡಿ. ಅಂಡ್ Nanu matthu gunda ಪಾರ್ಟ್ ಟೂಗೆ ರಘು ಅವ್ರನ್ನ ಅಪ್ರೋಚ್ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ Nanu matthu gunda ಪಾರ್ಟ್ ಒನ್ ನೋಡಿದ್ದೆ ಅಂಡ್ ಎಲ್ರಿಗೂ ಇಷ್ಟ ಆಗುವಂತ ಒಂದು ಪಾತ್ರ. ಅಂಡ್ ಈ ಸಿನಿಮಾ ಮಾಡ್ತಿದ್ದಾಗ ಆ, ಹರಿಕತೆ ಗಿರಿಕತೆ ಮತ್ತೆ ತ್ರಿಬಲ್ ರೈಡಿಂಗ್ ಆ ಶೂಟಿಂಗ್ ಟೈಮ್ ನಡೀತಾ ಇತ್ತು. ಅದ್ ಮುಗ್ದಿತ್ತು ಆಲ್ಮೋಸ್ಟ್. ಸೊ ಬೇಸಿಕ್ಲಿ ಫ್ಯಾಮಿಲಿ ಆಡಿಯನ್ಸ್ಗೆ ನಾನು ತುಂಬಾ ಕನೆಕ್ಟ್ ಆಗಿದ್ದೆ. ಆ, ಮಕ್ಕಳಿಗೆ ನಂಗ್ ನನ್ನ ನೋಡಿದ್ರೆ ತುಂಬಾ ಇಷ್ಟ ಆಗ್ತಾ ಇದ್ರು. ಸೊ ಆ ಆ ಟೈಮಲ್ಲಿ Nanu matthu gunda ಆಫರ್ ನಂಗೆ ಬಂದಿರೋದು ನಂಗೆ ತುಂಬಾನೇ ಖುಷಿ ಆಯ್ತು. ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗ್ಬೋದು ಮಕ್ಕಳ ಜೊತೆ ಅಂತ. ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಂಗೆ ಅನ್ಸುತ್ತೆ ಸಿನಿಮಾ. ನೀವ್ ಹೇಳ್ ನೋಡಿ ಹೇಳ್ಬೇಕಾಗುತ್ತೆ ಮುಂದೆ. ಡಿ ಒ ಪಿ ಅವರು ತನ್ವಿಕ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಸೀನರಿ, ಸೀನಿಕ್ ಸಿನಿಮಾಟೋಗ್ರಫಿ ಅಂತೂ ಬ್ಯೂಟಿಫುಲ್ ಆಗಿದೆ. ನೀವು ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ it's beautiful visual experience ಅಂತಾನೆ ಹೇಳ್ಬೋದು. ಅಂಡ್ ರಘು ಅವ್ರು ಕೂಡ ತುಂಬಾ ಚೆನ್ನಾಗಿ ನನ್ನ ಕೈಯಿಂದ ಕೆಲಸ ಮಾಡಿಸ್ಕೊಂಡಿದ್ದಾರೆ. So, ನಂಗೆ ಸೆಟ್ಟಲ್ಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ನಮ್ಮ ಬಂಟಿ, ನಮ್ ಗುಂಡ. ತುಂಬಾ ಎಷ್ಟೇ ಇದು ಟಯರ್ಡ್ ಆಗಿದ್ರು ಅವನ್ನ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತಾ ಇತ್ತು. ಅವನ ಜೊತೆ ಇದು ಟೈಮ್ ಕಳ್ದಿರೋದೇ ಗೊತ್ತಾಗ್ತಾ ಇದ್ದಿಲ್ಲ. ಅಂಡ್ ರಾಕೇಶ್ ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್. ತುಂಬಾ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋದು. ಅವ್ರದ್ದೇ ಒಂದು ಥಿಂಕಿಂಗ್ ತುಂಬಾ ಡಿಫ್ರೆಂಟ್ ಆಗಿದೆ, ಆ, ಒಳ್ಳೆ ಪಾಸಿಟಿವ್ ಡಿಫ್ರೆನ್ಸ್. ಅಂಡ್ ಅಷ್ಟೇ. ನಮ್ಮ ಟೀಸರ್ ನೋಡಿದಿರಾ, ನಾನು ನಿಮ್ ಜೊತೆನೆ ನೋಡಿರೋದು. ನಮ್ಮ ಸಿನಿಮಾ ಏನು ಫ್ಯೂಚರ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಪ್ಲೀಸ್ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ. And thank you.
ಮೊದಲನೇದಾಗಿ ನನಗೆ ತುಂಬಾ ಹೆಮ್ಮೆ ಇದೆ ಈ ಟೀಮಲ್ಲಿ ಒಂದು ಪಾರ್ಟ್ ಆಗಕ್ಕೆ. ಯಾಕಂದ್ರೆ ಆ, ಇದು already established, already successful franchise. ನಾನು ಮತ್ತೆ ಗುಂಡ ಇಡೀ ಕರ್ನಾಟಕದ ಜನತೆ ಗೊತ್ತು, ಅಪ್ರಿಶಿಯೇಟ್ ಮಾಡಿದ್ದಾರೆ, ಆ, ಅದನ್ನ ಬ್ಲೆಸ್ ಮಾಡಿದ್ದಾರೆ. ಸೊ ಅಂತ ಒಂದು ಸಕ್ಸಸ್ಫುಲ್ ಟೀಮ್ ಜೊತೆ ನಾವು ಭಾಗಿಯಾಗಿರೋದು ಒಂದು ಹೆಮ್ಮೆ ಅಂಡ್ ಲಕ್ಕಿ ಕೂಡ. ಆ, ಶಂಕರ ಅನ್ನೋ ಪಾತ್ರ ಒಂದು ಮುಗ್ಧ ಹಳ್ಳಿ ಹುಡುಗನ ಪಾತ್ರ, ಹ್ಮ್. ತುಂಬಾ ಸಹಜವಾಗಿ ಇರುವಂತ ಪಾತ್ರ. ಸೊ ಆಕ್ಟಿಂಗ್ ಮಾಡುವಾಗ ಗುಂಡನ್ ಜೊತೆ ಆ, ಅಳು ನಿಜವಾಗ್ಲೂ ಬರ್ತಾ ಇತ್ತು, ನಗು ನಿಜವಾಗ್ಲೂ ಆಗ್ತಾ ಇತ್ತು, ಆ ಎಮೋಷನ್ಸ್ ಜೆನ್ಯೂನ್ ಆಗಿ ಹಾರ್ಟ್ಲಿ ಬರ್ತಾ ಇತ್ತು. ಸೊ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ, ನಮ್ಮ ಡೈರೆಕ್ಟ್ರು ಈಸಿ ಇರ್ಲಿಲ್ಲ ಅವ್ರಿಗೆ ಟಾಸ್ಕ್. ಬಹಳ ಸಾಕಷ್ಟು ಲೊಕೇಶನ್ ಅಲ್ಲಿ ಶೂಟ್ ಮಾಡ್ತಾ ಇದ್ವಿ. ನೇಚರ್ ತುಂಬಾ ಕೆಲಸ ಕೊಡ್ತಾ ಇತ್ತು, ಚಾಲೆಂಜಸ್ ಕೊಡ್ತಾ ಇತ್ತು, ಮಳೆ ಬರೋದು, ಶೂಟಿಂಗ್ ಇದಾಗೋದು. ಬಟ್ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗ್ತಾ ಇರ್ಲಿಲ್ಲ ಅವರು. ಎರಡ್ ಮೂರ್ ದಿನ ಎಕ್ಸ್ಟ್ರಾ ಆಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ರು. ಸೊ ಅದಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವ್ರಿಗೆ. ಅವರು ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ತುಂಬಾ ಆ, ಕಷ್ಟಪಟ್ಟಿದ್ದಾರೆ. ಯಾಕಂದ್ರೆ ಡಾಗ್ ನ ಇಟ್ಕೊಂಡು ಆ, ಮಾಡುವಾಗ ನೇಚರು ಸಿಕ್ಕಾಪಟ್ಟೆ ಮಳೆ, ಅಲ್ಲಿ ಗಾಳಿ, ಅಂತ ಟೈಮಲ್ಲಿ ನಮ್ಗೆ ಬೇಕಾಗಿರೋ ಶಾಟ್ ಸಿಗ್ತಾ ಇರ್ಲಿಲ್ಲ. ಬಟ್ ಟೈಮ್ ಇರ್ಲಿಲ್ಲ, ಲೊಕೇಶನ್ ಅದ್ ಏನನ್ನು ಕೇರ್ ಮಾಡದೆ ಮತ್ತೆ ಇನ್ನೊಂದಿನ ಆದ್ರೂ ಪರವಾಗಿಲ್ಲ, ನಾವು ಕಾಂಪ್ರಮೈಸ್ ಆಗ್ಬಾರ್ದು ಅಂತ ಮಾಡಿರೋದು ನನ್ಗೆ ತುಂಬಾ ಹೆಮ್ಮೆ ಅನ್ನಿಸ್ತು, ಇಂಥ ಒಂದು ಟೀಮ್ ಜೊತೆ ನಾನು ವರ್ಕ್ ಮಾಡ್ತಾ ಇದೀನಲ್ಲ ಅಂತ. ತನ್ವಿಕ್ ಯಂಗ್ಸ್ಟರ್, ವೆರಿ ಟ್ಯಾಲೆಂಟೆಡ್. ಸುಮ್ನೆ ನೋಡಿದ್ರು ಕ್ಯಾಮ್ರಾ ತರ ನೋಡ್ತಾ ಇರ್ತಾರೆ ಮರ ಗಿಡ, ಯಾವಾಗ್ಲೂ ಯಾವಾಗ್ಲೂ ಅದೇ ಗುಂಗಲ್ಲಿ ಇರ್ತಾರೆ. He's very professional. And Bunty, ಆ, ನಮ್ಮ ಬಂಟಿನ ಟ್ರೈನ್ ಮಾಡಿದವ್ರು ಆಗ್ಬೋದು, ಮೇಡಮ್ ಆಗ್ಬೋದು, ಅಂಡ್ ನಮ್ಮ ಸ್ವಾಮಿ ಬ್ರದರ್ ಆಗ್ಬೋದು, ಆ, ಚಿಕ್ಕ ಹುಡುಗನ್ ತರ ಟ್ರೀಟ್ ಮಾಡ್ತಾರೆ ಅವರು. ಬಂಟಿ ಎಲ್ಲ ನೋಡಿದ್ರೆ "ಏಯ್ ಬಂಟಿ ಯಾಕೋ" ಅಂದ್ರೆ ಕರೆಕ್ಟ್ ಆಗಿರ್ತಾನೆ. ಅಂಡ್ ಅವನ್ಗೆ ಜಾಸ್ತಿ ರಾಯಲ್ ಟ್ರೀಟ್ಮೆಂಟ್ ಶೂಟಿಂಗ್ ಅಲ್ಲಿ ನಮ್ಮೆಲ್ಲರ್ಕಿಂತ. ಅವನ್ಗೆ ಒಂಚೂರ್ ಬಿಸ್ಲಾದ್ರೆ ಅವರು ಸಾಯಿ ಬಿಸ್ಲಿದೆ, ಅವ್ನ್ ರೆಸ್ಟ್ ಮಾಡ್ಲಿ ಅಂತ ಎ ಸಿ ಹಾಕಿ ನೀಟಾಗಿ ಕಾರಲ್ಲಿ ಮಲಗಿಸ್ತಾರೆ.
ಆ, ಹೆಂಗೆ ಇವಾಗ ದೊಡ್ಡ ದೊಡ್ಡ ಫಿಲಮ್ ಅಲ್ಲಿ ಹೀರೋ ಬಂದ್ರ ಹೀರೋ ಬಂದ್ರ ಅಂತ ಹೆಂಗೆ ನಾವೆಲ್ಲ ಆರ್ಟಿಸ್ಟ್ ಕಾಯ್ತಾರ, ಆ ತರ ಬಂಟಿ ಬಂದ ಬಂಟಿ ಬಂದ ಅಂತ ನಾವು ಕಾಯ್ಬೇಕು. So he's the star of the show. ಕತೆ ಅಂತ ಬಂದಾಗ ಆ, ಒಂದು ಜಾಸ್ತಿ ಹೇಳಕ್ಕಾಗಲ್ಲ, ಬಟ್ ಒಂದ್ ನನಗ್ ಖುಷಿ ಆಗಿದ್ ಪರ್ಸನಲಿ ಏನಂದ್ರೆ ಏನು ಕ್ಲೀಶೆ ಇಲ್ಲ. ಆ, ಇವಾಗ ನಾವ್ ನೋಡಿದ ತಕ್ಷಣ ಗೆಸ್ ಮಾಡ್ಬಿಡ್ತಾರೆ, ಓಕೆ ಹೀರೋ ಹೀರೋಯಿನ್ ಅಂದ ತಕ್ಷಣ ಏನೋ ಒಂದು ಹಿಂಗಾಗತ್ತೆ, ಅದು ಇರ್ಬೋದು ಇದಿರ್ಬೋದು ಅಂತ. ಆತರ ಏನು ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ತುಂಬಾ ಫ್ರೆಶ್ ಆಗಿದೆ ಅಂಡ್ ಕಂಪ್ಲೀಟ್ಲಿ ಗುಂಡಾ ಸೆಂಟ್ರಿಕ್ ಆಗಿದೆ. So I am very excited. ಇನ್ ಮಿಕ್ಕಿದ್ದು ವರ್ಕ್ ಮಾತಾಡ್ಲಿ, ಇನ್ನು ಟ್ರೈಲರ್ ಬರುತ್ತೆ, ಆ, ಇನ್ನೊಂದು ಪೋಸ್ಟರ್ಸ್, ಎಲ್ಲಾದ್ರಲ್ಲೂ ಆ ಯುನಿಕ್ನೆಸ್ ಕಾಣುತ್ತೆ. And Shailaja ma'am, thank you so much. ನಿಮ್ಮ ಈ ಪ್ರೆಸೆನ್ಸ್ ನಮ್ಮ ಇಡೀ ಟೀಮ್ಗೆ ಒಂದು ದೊಡ್ಡ motivation and strength. Thank you so much ma'am, and thank you everybody. Sir, challenge ಅಂತ ಇರ್ಲಿಲ್ಲ, ನಿಜವಾಗ್ಲೂ ಎಂಜಾಯ್ ಮಾಡಿದೆ. ಆ ವೆದರು, ಲೊಕೇಶನ್ಗಳು, ಬೆಟ್ಟ ಗುಡ್ಡ ಹತ್ಬೇಕಿತ್ತು, ಗಾಡಿಗಳು ಹೋಗ್ತಾ ಇರ್ಲಿಲ್ಲ ತುಂಬಾ ಕಡೆ, ಅವೆಲ್ಲ ಚಾಲೆಂಜಿಂಗ್ ಆಗಿತ್ತು. ಅಂಡ್ ಮೊದಲು ಬಂಟಿ ಜೊತೆ ಅಡ್ಜಸ್ಟ್ ಆಗೋದು ಒಂದು ಚಾಲೆಂಜ್. ಯಾಕಂದ್ರೆ ಟ್ರೈನರ್ ಹೇಳ್ಕೊಟ್ಟಿರ್ತಾರೆ, ನಮ್ ಸ್ವಾಮಿ ಅವರು ಅವರೆಲ್ಲ ಹೇಳ್ಕೊಟ್ರು ಇದೇ ತರ ನಡ್ಕೊಬೇಕು. ಮೊದ್ಲೇ ಅವ್ರು ಸೆಟ್ ಆಗಲ್ಲ, ಅದಕ್ಕೊಂದ್ ಸ್ವಲ್ಪ ಅವಕ್ಕೂ ಅಭ್ಯಾಸ ಆಗ್ಬೇಕು. ಅದೆಲ್ಲ ಚಾಲೆಂಜ್ ಅನ್ನೋದಕ್ಕಿಂತ ತುಂಬಾ ಮಜಾ ಇತ್ತು. ಏನೋ ಸಾಕಷ್ಟು ಹೊಸ ವಿಷಯಗಳು ಕಲ್ತೆ ಅಂತ ಅನ್ನಿಸ್ತು ನನ್ಗೆ. ಅಂಡ್ ಪರ್ಫಾರ್ಮೆನ್ಸ್ ಅಲ್ಲೂ ನಾನು ಹೇಳ್ದಂಗೆ ಆ, ನಿಜವಾಗ್ಲೂ ಅಳು ಬಂದಿದೆ, ನಿಜವಾಗ್ಲೂ ನಗು ಬಂದಿದೆ, ನಿಜವಾಗ್ಲೂ ಆ ಭಾವನೆ ಬಂದಿದೆ. ಅವನನ್ನ ನೋಡ್ತಾ ಆಕ್ಟಿಂಗ್ ಮಾಡುವಾಗ ಆ, ನಿಜವಾಗ್ಲೂ ಎಮೋಷನಲ್ ಔಟ್ಬರ್ಸ್ಟ್ ಆಗಿದೆ. ಸೊ ಅದೊಂದು ಸ್ಪೆಷಲ್.
ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿ ತುಂಬಿದ ನಮಸ್ಕಾರ. ಜೊತೆಗೆ ಆ, ಈ ಒಂದು ವೇದಿಕೆಯಲ್ಲಿ ಬ್ಯಾಂಕ್ ಜನಾರ್ದನ್ ಸರ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿನ ಆ, ಸಲ್ಲಿಸ್ತಾ ನನ್ನ ಮಾತನ್ನು ಶುರು ಮಾಡ್ತೀನಿ. ಮೊದಲನೇದಾಗಿ ಆ, Nanu matthu gunda two ಸಿನಿಮಾಗೆ ಆ, ನನ್ನ ಕಡೆಯಿಂದ all the best, all the best, all the best. ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಆ, ಬಾಬುನ ಹತ್ರ ಕೇಳ್ಕೊಂತೀನಿ, ಶಿರ್ಡಿ ಸಾಯಿ ಬಾಬುನ ಹತ್ರ. ಯಾಕಂದ್ರೆ ಬಾಬಾ ಅವರ ಭಕ್ತರೇ ನಮ್ಮ ಪಾರ್ಟ್ ಒನ್ ನ ನಿರ್ಮಾಪಕರು, ಪಾರ್ಟ್ ಟೂ ನ ನಿರ್ದೇಶಕರು. ಸೊ ಆ ಒಂದು ಭಕ್ತಿ, ಆ ಸಿನಿಮಾ ಮೇಲಿನ ಪ್ರೀತಿ ಅತಿ ಹೆಚ್ಚಾಗಿದೆ ನಮ್ಮ ರಘುವಾಸನ್ ಬ್ರದರ್ಗೆ. ಆ ಸಿನಿಮಾ ಅಂದ್ರೇನೆ ಅಷ್ಟು ಹುಚ್ಚು. ಸಿನಿಮಾ ಅಂದ್ರೇನೆ ಆ, ಬೆಳಗಿಂದ ಸಂಜೆವರೆಗೂ ಸಿನಿಮಾ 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 ಸಿನಿಮಾ. ಮಲ್ಕೊಂಡ್ ಮೇಲೆ ಅವ್ರ ಜೊತೆ ಯಾವಾಗ್ಲೂ ಪಕ್ಕದಲ್ಲಿ ಮಲಗಿಲ್ಲ, ಇಲ್ಲ ಅಲ್ಲುವೆ ಈ ಸಿನಿಮಾ ಈ ಶಾಟ್ ತೆಗಿ ಅಂತ ಏನೋ ಹೊಡೆದಿಲ್ಲ ನಮ್ಗೆ. ಸೊ ಒಂದು ಒಳ್ಳೆ ಸಿನಿಮಾನ ಕನ್ನಡ ಆ, ಚಿತ್ರರಂಗಕ್ಕೆ ನೀಡಿದಂತ ಒಂದು ಆ, ಹೆಗ್ಗಳಿಕೆ ನಮ್ಮ ಪೊಯಂ ಪಿಕ್ಚರ್ಸ್ಗೆ ಸಲ್ಲುತ್ತೆ. ಆ, ನಿರ್ಮಾಪಕರಾದ ರಘುವಾಸನ್ ಅವ್ರಿಗಾಗಿರ್ಬೋದು, ರೈಟ್ರು, ಈ ಕಥೆನ ಬರೆದಂತ ನಮ್ಮ ಸ್ಯಾಂಡಿ, ಸ್ಯಾಂಡಿ ಅಂತ ಹೇಳ್ತೀವಿ, ಅವ್ರನ್ನ ವಿವೇಕಾನಂದ ಅಂತ ಕರಿತೀವಿ, ಅವ್ರಿಗಾಗಿರ್ಬೋದು, ನಿರ್ದೇಶಕರಿಗಾಗಿರ್ಬೋದು, ಆ, ಜೊತೆಗೆ ಆ, ಚಿತ್ರದ ಆ, ಡೈಲಾಗ್ಗಳನ್ನ ಬರೆದಂತಹ ಶರತ್ ಚಕ್ರವರ್ತಿ, ಹಾಗೆ ಹಾಡುಗಳನ್ನ ಬರೆದಂತಹ ನಮ್ಮ ರೋಹಿತ್ ರಮಣ್, ಇಡೀ ತಂಡ ಒಂದು ಪ್ರೀತಿಯಿಂದ ಆ ಒಂದು ಸಿನಿಮಾನ ಮಾಡಿದ್ವಿ. ಇಡೀ ಕರ್ನಾಟಕದ ಜನತೆ ಅದನ್ನ ಹರಸಿ ಹಾರೈಸಿ ಒಪ್ಕೊಂಡ್ರು. ಅದೇ ರೀತಿಯಾಗಿ ಪಾರ್ಟ್ ಟೂ ಸಿನಿಮಾ ಕೂಡ ನಿಮ್ಗೆ ಆ, ಮನಮುಟ್ಟುತ್ತೆ. ಆ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಪ್ರಾಣಿಗಳ ಜೊತೆ ಕೆಲಸ ಮಾಡೋದು ಇದನ್ನ ನಾವು ಒಂದ್ ನಾಲ್ಕು ವರ್ಷದಿಂದನೂ ಹೇಳ್ಕೊಂಡು ಬಂದಿದ್ದೀವಿ. ಪಾರ್ಟ್ ಒನ್ ಇದೇ ವಿಷಯ ಮಾತಾಡಿದ್ವಿ. ತುಂಬಾ ಕಷ್ಟ. ಸೊ ಅದನ್ನ ಅನುಭವಿಸೋರ್ಗೆ ಇವಾಗ ಗೊತ್ತಿರುತ್ತೆ. ಸೊ ಅದ್ರ ಜೊತೆ ಹೊಡೆದಾಡ್ಕೊಂಡು ಇಲ್ಲ ಜಾಸ್ತಿ ಪ್ರೀತಿಸ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಸೊ ನಾಯಕರಿಗಾಗಿರ್ಬೋದು, ನಾಯಕಿಯರಿಗಾಗಿರ್ಬೋದು, ಇಬ್ಬರಿಗೂ ಕೂಡ ಆ, ಶುಭಾಶಯಗಳು, ಒಳ್ಳೇದಾಗ್ಲಿ. ಆ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಮತ್ತೊಮ್ಮೆ ಆ, ಪ್ರೀತಿ ತುಂಬಿದ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ. ಆಲ್ the best, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಕನ್ನಡದ ಆ, ಆ, ಚಿತ್ರ ರಸಿಕರ ಮೇಲೂ ಕೂಡ ಅಷ್ಟೇ ನಂಬಿಕೆ ಇದೆ. ಪಾರ್ಟ್ ಒನ್ ಸಿನಿಮಾನ ಯಾವ ರೀತಿಯಾಗಿ ಒಪ್ಕೊಂಡ್ರು ಅದೇ ರೀತಿಯಾಗಿ ಪಾರ್ಟ್ ಟೂನು ಕೂಡ ಒಪ್ಕೊಂತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆ, ಖಂಡಿತ ಆ ಒಂದು ಮನರಂಜನೆ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು, ಪ್ರತಿಯೊಂದು ಈ ಸಿನಿಮಾದಲ್ಲಿ ಅಡಗಿರುತ್ತೆ ಅನ್ನೋ ನಂಬಿಕೆ ನನಗಿದೆ. ನಾನು ಕೂಡ ಚಿತ್ರ ನೋಡೋಕೆ ಕಾಯ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಎಲ್ರಿಗೂ ಕೂಡ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you ಅಣ್ಣ.
ಫ್ಲಾಶ್ ಬ್ಯಾಕ್ ಅಲ್ಲಿ ಬರ್ತೀರಾ ನೀವು ಅಂತ ಕೇಳ್ತಿದ್ದಾರೆ ಈ ಸಿನಿಮಾದಲ್ಲಿ.
ಗೊತ್ತಿಲ್ಲ ಅಣ್ಣ, ಸಿನಿಮಾ ನಾನೇ ನೋಡ್ಬೇಕು. ನಾನೇ ನೋಡ್ಬೇಕು. ಇಲ್ಲ ಇಲ್ಲ ಇಲ್ಲ, ಬಳಸ್ಕೊಂಡ್ರು ನಮ್ಮ ಸಿನಿಮಾನೇ ಅಲ್ವಾ, ಖುಷಿ ಇರುತ್ತೆ ಬಳಸ್ಕೊಂಡ್ರು. ನಮ್ಮ ಸಿನಿಮಾ, ನಮ್ಮ ಟೀಮು. ಸೊ ಒಂದು ತಂಡ ಈಗ ಒಂದು ಸಿನಿಮಾ ಆಗಿ ಅದು ಪಾರ್ಟ್ ಟೂ ಆಗುತ್ತೆ ಅನ್ನೋದು ಒಂದು ಖುಷಿ. ಯಾಕಂದ್ರೆ ಅಷ್ಟು ಪ್ರೀತಿ ಸಿಕ್ಕಿರುತ್ತೆ, ಹಾಗಾಗಿ ಒಂದು ಭಾಗ ಎರಡನ್ನ ತೆಗಿಯಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಆ ವಿಷಯದಲ್ಲಿ ನೋಡ್ಬೇಕು ಅಂತಂದ್ರೆ ಪಾರ್ಟ್ ಟೂ ಬರ್ತದೆ ಅನ್ನೋದು ಒಂದು ದೊಡ್ಡ ಖುಷಿ. ಸೊ ಅದರಲ್ಲಿ ನಮ್ಮನ್ನು ಹಾಕೊಂಡಿರ್ತಾರೆ ಅಂತಂದ್ರೆ ಸಿನಿಮಾದಲ್ಲಿ ಕೂತ್ಕೊಂಡಾಗ ನೋಡಿದಾಗ ಬಂದ್ಬಿಟ್ರೆ ನಮ್ಗೆ ಅಲ್ಲೊಂದು ಇನ್ನೊಂದು ಖುಷಿ ಆಗುತ್ತೆ ಅನ್ಸುತ್ತೆ. ರಗಣ ಹಾಕೊಂಡಿದ್ಯಾ ಅಂತ ನೋಡೋಣ.
ಟೀಸರ್ ಅಲ್ಲಿ ನೀವು ಜಾಸ್ತಿ ಇದ್ರಿ.
ನಾನು ನೋಡ್ಲಿಲ್ಲ, ನಾನೇ ಜಾಸ್ತಿ ಇತ್ತಾ?
ಆಯ್ತು, ಹೌದ್ರದ್ ಕೇಳಿ ಆಮೇಲೆ.
Okay, thank you, thank you very much.
S.